ಶಾರದಾ ಅವ್ರಗ್ ನಿಮಿಗೆ ಮೈಕ್ ಬೇಡ ಬೇರೆಯವ್ರಿಗೆ ಬೇಕಲ್ಲ ಮೈಕ್ ವರ್ಕ್ ಆಗ್ತಾ ಇತ್ತು ನಿಮಗೆ ತಾಳ್ಮೆ ಇರಲಿಲ್ಲ ನಿಮಗೆ ಮೈಕ್ ಅಲ್ಲಿ ಕೇಳಿದ್ದೆ ಪಾಸ್ ಮಾಡಿ ಸೋ ಕೆ ಅಡ್ಜಸ್ಟ್ ಮಾಡಿ ಯು ಬಂದಿರೋ ಸ್ನೇಹಿತರಿಗೆ ಅಫ್ಕೋರ್ಸ್ ಇದು ಒಂದು ಟೈಮ್ ಲಿಮಿಟೇಷನ್ ಇದ್ದೇ ಇದ್ರೂ ಕೂಡಲಿ ಎಲ್ಲಾ ಪ್ರಶ್ನೆಗಳಿಗೆ ಎಲ್ಲರೂ ಉತ್ತರ ಕೊಡುವಂತ ಒಂದು ಡೆಫಿನೆಟ್ಲಿ ಎಫರ್ಟ್ ಹಾಕಿ ಆಗ್ತಾರೆ ಏನಿಲ್ಲ ಅರ್ಜೆಂಟ್ ಅಲ್ಲಿ ಏನಿಲ್ಲ ಆ ದೇವಿ ಪ್ರಶ್ನೆಗಳನ್ನ ಕೇಳಿ ಕೇಳಿದಂತ ಪ್ರಶ್ನೆ ಒಂದು ಬಿಗ್ ಕ್ವೆಶ್ಚನ್ ನಿಮಿಷ ಲೋಕಿ ಲೋಕಿ ಕೇಳಬೇಡ ಓಕೆ ತರ ತುಂಬಾ ದಿನಗಳಿಂದ ಪ್ರಶ್ನೆ ಇದ್ದಿದೆ ಅದು ಈ ಸರಿ ಸರಣಿ ಸಿದ್ದನ್ನ ಆ ತುರೀಪ್ ಸರ್ ನಿರೂಪಣೆ ಮಾಡ್ತಾರೆ ಇಲ್ವಾ ಅಂತ ಆ ನಂತರದಲ್ಲಿ ಒಂದು ಬಂದೆಲ್ಲಾ ಕ್ಲಾರಿಟಿ ಸಿಕ್ತು ಬಟ್ ನಿಮ್ಮನ್ ಸಲಿತಾ ಸರ್ ಆತೋಶ್ ಸೀಸನ್ ಮಾಡಿದಿನಿ ಈ ಸೀಸನ್ ಸ್ವಲ್ಪ ಡ್ಯಾಪ್ ಕೊಡೋಣ ಬೇಡ ಅನ್ನೋ ತರದ ಯೋಜನೆ ಇತ್ತಾ ಬಿಡು ಮತ್ತೆ ಒಕ್ಕಡ ಗಿಮಿಕ್ ಮಾಡಿ ಯಾವ್ದೋ ಪ್ರೋಮೋ ನಾನು ಮಾಡ್ಬೇಕಾಗಿಲ್ಲ ಗಿಮಿಕ್ ಮಾಡಿ ಅವರಿಗೂ ಮಾಡ್ಬೇಕಾಗಿಲ್ಲ ಅಷ್ಟು ಮಟ್ಟದಲ್ಲಿ ಆತಂಕ ಗಿಮಿಕ್ ಇಂದ ಜೀವನದಲ್ಲಿ ನಾವ್ ಯಾರು ನಡೆಸ್ತಾ ಇಲ್ಲ ಸರ್ ಓಪನ್ ಆಗಿ ನಾನು ಅವ್ರ ಮುಂದೆ ಹೇಳಿದ್ದುದು ಅದ್ ಯಾವ್ದು ಕಂಡೀಷನಿಂಗ್ ಅಂತ ಅಲ್ಲ ಅಥವಾ ನನಗೂ ಕಲರ್ಸ್ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದ್ರೆ ಫಸ್ಟ್ ಆಫ್ ಆಲ್ ಟೆನ್ ಇಯರ್ಸ್ ಜರ್ನಿ ಆಗ್ತಾ ಇರ್ಲಿಲ್ಲ ಸಿ ಆಫ್ಟರ್ ಸಮ್ ಟೈಮ್ ಎಲ್ಲ ನಿಮ್ಮ ಅಂತವರ ಸ್ನೇಹಿತರ ಕೃಪೆ ಅಂತ ಕೆಲವು ನ್ಯೂಸ್ ತಲುಪಿಸ್ತೀರಾ ನನಗ್ ಇಲ್ಲವ ಅಲ್ಪ ಸ್ವಲ್ಪ ಎಲ್ಲ ಒಂದ್ ಕಡೆ ಒಂದಿಷ್ಟು ಫ್ಯಾನ್ಸ್ ಗಳನ್ನ ಸಂಪಾದಿಸಿದೀನಿ ದಿವಸ ಕುತ್ಕೊಂಡು ನೋಡ್ಬೇಕಾದ್ರೆ ನನಗೆ ಯೋಚನೆ ತುಂಬಾ ಸೀರಿಯಸ್ ಆಗಿ ಹೇಳ್ತಾರೆ ಸುದೀಪ್ ಅವ್ರ ಬಗ್ಗೆ ಕ್ರಿಕೆಟ್ ಯಾವಾಗ ಹೇಳಿ ಹೇಳ್ತೀವಿ ಬಿಗ್ ಬಾಸ್ ಯಾವಾಗ ಹೇಳಿ ಹೇಳ್ತೀವಿ ಅವ್ರು ಇನ್ನೊಂದ್ ಕಲಸಲ್ಲಿ ಇನ್ನೊಂದು ಹೇಳಿ ಹೇಳಿ ಸಿನಿಮಾ ಯಾವಾಗ ಮಾಡ್ತಾ ಕೇಳ್ಬೇಡಿ ನಾವ್ ಯಾರು ಹೇಳಲ್ಲ ಅಂತ ಅದು ಯಾಕೋ ಬರೀ ಇಲ್ಲೇ ಇದ್ದೀನಿ ನೀವು ಹೋಗ್ ಆಗ್ತಾ ಇಲ್ಲ ಸೆಕೆಂಡ್ಲಿ ಪ್ರೆಸ್ ಮೀಟಿಂಗ್ ಅಲ್ಲಿ ಮಾತಾಡಬೇಕು ಅದು ಜೆನ್ಯೂನ್ಲಿ ಪುಟಿಂಗ್ ಇಟ್ ಕ್ರಾಸ್ ಬಿಗ್ ಬಾಸ್ ಅಂತ ಒಂದು ಅ ಅ ಬ್ಯೂಟಿಫುಲ್ ಬ್ಯೂಟಿಫುಲ್ ಪ್ರೋಗ್ರಾಮ್ ಡೌಟ್ ಇಸ್ ಸ್ಟೇಜ್ ಪೀಪಲ್ ಲವ್ ಇಟ್ ನಾನು ಬಿಗ್ ಬಾಸ್ ಅರ್ಧ ಅಲ್ಲ ನೈಂಟಿ ಪರ್ಸೆಂಟ್ ಬಿಗ್ ಬಾಸ್ ನಾನು ಒಪ್ಕೊಳ್ಳೋದೆ ಬಿಕಾಸ್ ಜನ ತುಂಬ ಪ್ರೀತಿನ ಅದು ನೋಡ್ಬೇಕಾದ್ರೆ ಇಟ್ ಇಸ್ ಇಟ್ ಇಸ್ ನೈಸ್ ಫಾರ್ ಅಸ್ ಟು ಬಿ ಎ ಆಫ್ ಇಟ್ ಅಂಡ್ ಡೆಲಿವರ್ ವಾಟ್ ಯಾವುದೋ ಒಂದು ಫಾರ್ಮ್ಯಾಟ್ ಅಲ್ಲಿ ಎಂಟರ್ಟೈನ್ ಮಾಡ್ತಾ ಇರ್ತೀವಲ್ಲ ಬಟ್ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದ್ದಾಗೆ ನನ್ನೊಂದು ಲೈಫ್ ಒಂದು ಮ್ಯೂಟ್ ಆಗುತ್ತೆ ಅಂದರೆ ನಾಲ್ಕು ದಿನ ಮಟ್ಟಿಗೆ ಎಲ್ಲರೂ ಹೋಗ್ಬೋದು ನಾನು ಭಾನುವಾರ ಸೋಮವಾರ ಮಂಗಳವಾರ ಗುರುವಾರ ಬುಧವಾರ ಗುರುವಾರ ಭಾನುವಾರ ಶೂಟಿಂಗ್ ಮಾಡಿದ್ರೆ ಯಾಕಂದ್ರೆ ಭಾನುವಾರ ಟ್ರಾವೆಲಿಂಗ್ ಓಡಾಡೋದು ಶುಕ್ರವಾರ ಎಲ್ಲೇ ಇದ್ರು ವಾಪಸ್ ಓಡಿ ಈ ಸ್ಟುಡಿಯೋ ಬರ್ಬೇಕು ಬಿಕಾಸ್ ಹ್ ಟು ಸಿ ಆಲ್ ದಿ ಎಪಿಸೋಡ್ಸ್ ಹಾವ್ ಟು ಡೂ ಜಸ್ಟಿಸ್ ಸೊ ಆಗಿರ್ಬೇಕಾದ್ರೆ ಮತ್ತೆ ಶನಿವಾರ ಫುಲ್ ಶೂಟಿಂಗ್ ಇಟ್ ಗೋಸ್ ಆನ್ ಟು ನೈಟ್ ಆ್ಯಂಡ್ ನಾನು ನಿಮ್ಗೆ ಹೇಳಿದೆ ಕೂಡ ನಮ್ಮ ಪ್ರಕಾಶ್ ಅವರು ಬಹಳ ಸಹೃದಯ ನಿರ್ದೇಶಕರು ಅವರು ಹೋದ ಎಪಿಸೋಡ್ ಅಲ್ಲೇ ಬೇಕಾದ್ರೆ ಈ ಸೀಸನ್ ತೆಗ್ದಿರ್ತಾರೆ ಅಷ್ಟು ಶೂಟ್ ಮಾಡ್ತಾ ಇರ್ತಾರೆ ಅವರು ಸೊ ನನ್ನ ಶನಿವಾರ ಸ್ಟಾರ್ಟ್ ಆದ್ರೆ ಲಿಟ್ರಲಿ ಭಾನುವಾರ ರಾತ್ರಿ ಬೆಳಿಗ್ಗೆನೆ ಅವ್ರು ನಮ್ಮನ್ನ ಸೊ ಅಲ್ಲಿ ಹೋಗೋಸ ಇಟ್ ಇಸ್ ಇಟ್ ಇಸ್ ಅ ಪ್ರೋಸೆಸ್ ಹಾಗೆ ಬಂದಾಗ ಐ ಹ್ಯಾಡ್ ವಿತ್ ಬಡಿ ಐ ಐ ಥಿಂಕ್ ಟೆನ್ ಇಯರ್ಸ್ ಯು ಗೋ ಆಯ್ತದೆ ಬಾಡಿ ಅನ್ಬಿಟ್ಟು ಅದ ಯಾವ್ದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಲ್ಲ ಅಥವಾ ನಾಟ್ ಬಿಕಾಸ್ ದ್ ಆಲ್ವೇಸ್ ಮೇಡ್ ಮಿ ಫೀಲ್ ವೆರಿ ಇಟ್ಸ್ ಇಟ್ಸ್ ಬಿಕಮ್ ಅ ಪಾರ್ಟ್ ಆಫ್ ಮೈ ಬಟ್ ಹೌಸ್ ಹೋಲ್ಡ್ ಟಾಕ್ ಇರೋದು ಬಿಗ್ ಬಾಸ್ ಅಂತ ಮನೇಲಿ ಕೂತಿ ಯಾರೋ ಒಬ್ರು ಬೈತಾದ್ರು ನನಗೆ ಬೈತಾ ಇದಾರೆ ಅನ್ನೋ ಫೀಲಿಂಗ್ ಬರುತ್ತೆ ಇಟ್ ಇಸ್ ಬಿಕಮ್ ಲೈಕ್ ಸೊ ಇಟ್ ನೀವು ಹೇಳಿದ್ರು ಸತ್ಯನೇ ಅಂಡ್ ಬಟ್ ಇದನ್ ಹೇಳಿದ್ಮೇಲೆ ಫಸ್ಟ್ ಟೈಮ್ ನನಗ್ ಗೊತ್ತಾಗಿದ್ದು ಕಲರ್ಸ್ ಅಲ್ಲಿ ಇಷ್ಟು ಚೆನ್ನಾಗಿದ್ದಾರೆ ಇಂಡಮಾಲ್ ಅಲ್ಲಿ ಇಷ್ಟು ಜನ ಇದಾರೆ ಎಲ್ಲಾರು ಮನೆಗೆ ಬಂದಿದ್ರು ವಪ್ಸಕ್ಕೆ ಫಸ್ಟ್ ಟೈಮ್ ಹತ್ತು ವರ್ಷದಲ್ಲಿ ಯಾವಾಗ ಅನ್ನಿಸ್ತು ಅಯ್ಯೋ ಫಸ್ಟ್ ಈ ಮಾಡಬೇಕಿತ್ತು ಇಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದಾರಲ್ಲ ಇವಾಗ ಜಸ್ಟ್ ಕಿಡಿಂಗ್ ಬಟ್ ಯಾ